ವಿಷ ಬೀಜ ಜನರ ಮನಸ್ಸಲ್ಲಿ ಬಿತ್ತಿದ್ರು. ಆ ಅದು ಆಕ್ಚುಲಿ ಸಂವಿಧಾನ ಬದಲಾವಣೆ ತಮ್ಮ ಫಾಯ್ದೆ ಸಂಬಂಧ ಮಾಡ್ಕೊಂಡವ್ರು ಇವರು ಕಾಂಗ್ರೆಸ್ದವ್ರು. ಹೋಗ್ತಾ ಇದ್ದೇವೆ, ನೀವೆಲ್ಲರೂ ಬರ್ಬೇಕು, ಜನರಿಗೂ ಎಲ್ಲರೂ ಬರ್ಬೇಕಂತ ಹೇಳಿ.
ಸರ್, ಯಾರಾದ್ರು ಗೆಸ್ಟ್ ಅಥವಾ ಯಾರು?
ಅದಕ್ಕೆ ಅದಾರ ಅವರು ಅದಾರ. ಆಮೇಲೆ ಅಶ್ವಥ್ ನಾರಾಯಣ ಅವರು, ಆ, ನಮ್ಮ ಆ, ಶಾಸಕರು ಮತ್ತು ಮಾಜಿ ಸಚಿವರು. ಅದೇ ರೀತಿ ಡಿ ಎಸ್ ವಿಶ್ರಾಂತ ಪ್ರಾಧ್ಯಾಪಕರು, ಕರ್ನಾಟಕ ಯೂನಿವರ್ಸಿಟಿ, ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ.
ಸರ್, ಇದನ್ನು ಹೊರತುಪಡಿಸಿ ಅಂಥವ್ರ ಜೊತೆ ನಿಮ್ದು ಮೈತ್ರಿ ಮುಂದುವರೆದೈತೆ ಸರ್, ಅಂಥ ಪಕ್ಷದವ್ರ ಜೊತೆ?
ನಮ್ದು ಪಕ್ಷದ ಜೊತೆ ಮೈತ್ರಿ ಇರೋದು. ಆ, ಆ, ಇವ್ರ ಜೊತೆ ವೈಯಕ್ತಿಕವಾಗಿ ಯಾರು ತಪ್ಪು ಮಾಡಿದ್ರು ಅವ್ರ ಮೇಲೆ ಆಕ್ಷನ್ ತಗೋಬೇಕು.
ಗಣಿಗಾರಿಕೆ ಮತ್ತೆ ಹೋಲ್ಡ್ ಮಾಡೋ ವಿಚಾರ.
ಆದಂಥ ಕುಮಾರಸ್ವಾಮಿ ಅವರು ಫಸ್ಟ್ ಡೇ ಅಧಿಕಾರ ಸ್ವೀಕಾರ ಮಾಡಿದ ತಕ್ಷಣ ಗಣಿಗಾರಿಕೆಗೆ ಒಂದು ಸಿಗ್ನೇಚರನ್ನ ಮಾಡ್ತಾರೆ ಸರ್. ಇದರ ವಿರುದ್ಧವಾಗಿ ಈಗ ಎಸ್ ಆರ್ ಹಿರೇಮಠ ಅವರು ಮತ್ತೆ ಧ್ವನಿ ಎತ್ತಿದ್ದಾರೆ.